Hi friends, welcome to my YouTube channel. ನಾನಿವತ್ತು ಡಿಫ್ರೆಂಟ್ ಮೆಥಡಲ್ಲಿ ಹಿತಕಿದ ಅವರೆಬೇಳೆ ಸಾಂಬಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇವಾಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ನಾನಿಲ್ಲಿ ಅರ್ಧ ಕೆ ಜಿ ಹಸಿ ಅವರೆಕಾಯಿನ ನೈಟೇ ನೆನೆಸಿ ಅದ್ರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಹಿತಕಿದ ಬೇಳೆ ಸಾಂಬಾರು ಮಾಡೋಕ್ಕೆ ಏನೇನು ಮಸಾಲೆ ಬೇಕಂತ ನೋಡ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಂದು ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ, ಅರ್ಧ ಈರುಳ್ಳಿ, ಒಂದೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಸಪ್ರೇಟ್ ರುಬ್ಕೋಬೇಕು. ಮಸಾ ನಾನು ಹೇಳೋ ಥರ ಮಾಡಿ, ನೀವು ಬೇರೆ ಬೇರೆ ಥರ ಎಲ್ಲ ಮಾಡಿರ್ತೀರಲ್ವ, ನಾನು ಇವಾಗ ತೋರಿಸೋ ಥರ ನೀವು ಒಂದಿನ ಸಾಂಬಾರು ಮಾಡ್ಕೊಂಡು ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ, ಪದೇ ಪದೇ ಮಾಡ್ಕೋತೀರಾ. ಒಂದೇ ಒಂದು ಪೊಟ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಾಂಬಾರಿಗೆ. ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಸ್ಪೂನಷ್ಟು ಗಸಗಸೆ, ಎರಡು ಟೊಮೆಟೊ, ಇದು ಮೂರನ್ನ ಸಪ್ರೇಟ್ ರುಬ್ಕೋಬೇಕು. ಒಗ್ಗರಣೆಗೆ ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಬೇಳೆ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಲ್ವ, ಅದಕ್ಕೇ ನಾನು ಅರ್ಧನೇ ಅರ್ಧ ಈರುಳ್ಳಿ, ಎಲ್ಲ ಸಾಂಬಾರು ಪದಾರ್ಥನೂ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ನೀವೇನಾದರೂ ಒಂದು ಕೆ ಜಿಗೆ ಏನಾದರೂ ತಗೋತು ಅಂತ ಅಂದರೆ ನಾನು ಇವಾಗ ತೋರಿಸಿರೋದನ್ನೇ ಕ್ವಾಂಟಿಟಿನ ಒನ್ ಟು ಡಬಲ್ ಮಾಡ್ಕೊಳ್ಳಿ. ಖಾರದ ಪುಡಿ ತೊಗೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಚೋಕ್ಕೂ ಮುಂಚೆ ಫಸ್ಟು ಮಸಾಲೆ ರೆಡಿ ಮಾಡ್ಕೊಬಿಡೋಣ. ಇವಾಗ ನಾನು ತೋರಿಸಿದ್ನಲ್ಲ, ಇದಿಷ್ಟು ಒಂದು ಸಲ ರುಬ್ಕೊಂಡು ಬರೋಣ. ಇವಾಗ ನಾನೆಲ್ಲ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಫಸ್ಟು ರುಬ್ಕೊಂಡು ತೆಂಗಿನಕಾಯಿನೇ ಬೇರೆ ಇದನ್ನೇ ಬೇರೆ ರುಬ್ಕೊಳ್ಳಿ, ಆವಾಗ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಮಸಾಲೆ ಬೇರೆಯೇ, ಕಾಯಿ ಮಸಾಲೆ ಬೇರೆ, ಸಪ್ರೇಟ್ ರುಬ್ಕೊಂಡ್ರೆ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೊಂದು ಸ್ವಲ್ಪ ಇವಾಗ ಅರಿಶಿನ ಹಾಕೋತೀನಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಇದಿಷ್ಟನ್ನು ರುಬ್ಕೊಂಡು ಆಮೇಲೆ ಸ್ಟವ್ ಆನ್ ಮಾಡೋಣ. ಇವಾಗ ಈರುಳ್ಳಿ ಎಲ್ಲ ರುಬ್ಕೊಂಡಿದ್ದೀನಿ, ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಮತ್ತು ಕರಿಬೇವು ಹಾಕೊಳ್ಳೋಣ. ಇವಾಗ ಈರುಳ್ಳಿ ಬೆಂದಿದೆ, ಇದಕ್ಕೆ ಕಾಳು ಹಾಕ್ತಾ ಇದ್ದೀನಿ. ಕಾಳು ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಒಂದು ಸ್ವಲ್ಪ ಅದನ್ನು ಹುರ್ಕೊಳ್ಳೋಣ. ಎಣ್ಣೆಲಿ ಹುರಿದಾದ್ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಇದು ಎಣ್ಣೆಲಿ ಬೇಯಲಿ. ಬೆಂದಾದ್ಮೇಲೆ ಏನು ಮಾಡೋಣ ಅಂದರೆ ಹಸಿ ಈರುಳ್ಳಿ ರುಬ್ಕೊಂಡಿದ್ನಲ್ಲ, ಅರಿಶಿನ ಈರುಳ್ಳಿ, ಅದನ್ನು ಹಾಕ್ತೀನಿ. ಇವಾಗ ಬೆಂದಿದೆ ನೋಡಿ. ಇವಾಗ ಹಾಕೋತಾ ಇದ್ದೀನಿ. ಹಸಿ ಈರುಳ್ಳಿ ಮತ್ತು ಅರಿಶಿನದ್ದು ಪೇಸ್ಟ್ ಹಾಕೋತಾ ಇದ್ದೀನಿ. ಹಾಕೊಂಡಿದ್ದನ್ನು ಒಂದೆರಡು ಸಲ ಕೈ ಆಡ್ಬಿಟ್ಟು ಇದೇ ಜಾರಿಗೆ ಇವಾಗ ತೆಂಗಿನಕಾಯಿ, ಗಸಗಸೆ, ಟೊಮೆಟೊನ ರುಬ್ಕೋಬೇಕು. ನೋಡಿ, ಇದೇ ಜಾರಿಗೆ ಕಾಯಿ ಗಸಗಸೆನ ಸ್ವಲ್ಪನೇ ರುಬ್ಬಿರೋದು, ಇನ್ನೂ ಫುಲ್ ಫೈನ್ ಪೇಸ್ಟ್ ಆಗಿಲ್ಲ. ಈಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದಕ್ಕೇನೆ ಖಾರದ ಪುಡಿ ಹಾಕ್ಕೊಂಡು ರುಬ್ಕೊಬಿಡೋಣ. ಟೊಮೆಟೊನ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಕ್ಕರ್ಗೆ ಹಾಕ್ತೀನಿ. ಇದು ಹಾಕೋಕ್ಕೂ ಮುಂಚೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಸಾಲ್ಟ್ ಹಾಕ್ಕೊಂಡು ಇದನ್ನು ಹಾಕ್ಬಿಡ್ತೀನಿ. ಈ ಜಾರಲ್ಲಿರೋ ಮಸಾಲೆಲ್ಲ ಹಾಕೊಳ್ಳೋಣ ನೀರು ಹಾಕ್ಬಿಟ್ಟು. ಇವಾಗ ಜಾರಲ್ಲಿರೋದೆಲ್ಲ ನೀರು ಹಾಕ್ಬಿಟ್ಟು ಅದನ್ನು ಹಾಕೋತಾ ಇದ್ದೀನಿ. ಸಾಲ್ಟ್ ಎಕ್ಸ್ಟ್ರಾ ಬೇಕಂದರೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ. ಈಗ ಇದಕ್ಕೆ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಹಾಕ್ಬಿಟ್ಟು ನೋಡಿ, ನಿಮಗೆ ಗಟ್ಟಿ ಬೇಕು ಅಂತಂದರೆ ಇಷ್ಟೇ ಇರಲಿ. ಸಾಂಬಾರು ಗಟ್ಟಿ ಬೇಡ ಅಂದರೆ ನೀವು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ನಾನು ಇವಾಗ ಇದಕ್ಕೆ ನೀರು ಹಾಕ್ತೀನಿ ಇನ್ನೊಂದು ಸ್ವಲ್ಪ. ಇವಾಗ ಇದನ್ನು ಕುಕ್ಕರ್ ಮುಚ್ಚಿ ಒಂದೇ ಒಂದು ವಿಷಲ್ ಸಾಕು. ಯಾಕಂದರೆ ಇದು ಇಟ್ಕಿದ ಬೇಳೆ ಆಗಿರೋದ್ರಿಂದ ಬೇಗ ಬೇಯುತ್ತೆ. ಒಂದು ವಿಷಿಲ್ ಆದರೆ ಸಾಕು. ಇವಾಗ ಇದು ಕುಕ್ಕರ್ ಮುಚ್ತೀನಿ. ಇವಾಗ ಒಂದು ವಿಷಿಲ್ ಬರಲಿ ಇದು. ಇವಾಗ ಕುಕ್ಕರ್ ಆರಿದೆ, ತೋರಿಸ್ತೀನಿ ಹೇಗಾಗಿದೆ ಅಂತ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಇವಾಗ ನಾನು ಸರ್ವ್ ಮಾಡ್ತೀನಿ. ಇವಾಗ ನೋಡಿ ನಾನು ಬೌಲ್ಗೆ ಹಾಕ್ತಾಯಿದ್ದೀನಿ ಸಾಂಬಾರು. ನೋಡಿ ಎಷ್ಟು ಸಖತ್ತಾಗಿದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಪದೇ ಪದೇ ಇದೇ ರೀತಿ ಮಾಡ್ಕೊಂಡು ತಿಂತೀರಾ. ಇವತ್ತಿನ ನನ್ನ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ನನ್ನ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಾಗಿತ್ತು ಅಂತ ಮಾಡಿಬಿಟ್ಟು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ ಗೊತ್ತಲ್ವಾ, Sneha Swaad Secret. Bye friends.